ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ನೋಡ್ಲಿಕತ್ತದ್ದು ನಿನ್ನೆ ರಾತ್ರಿ ವಿಡಿಯೋ ರೀ. ಅಂದ್ರೆ ನಾಳೆ ಹೆಂಗೂ ಸಂಕಷ್ಟಿ ಅದ, ಅಂದ್ರೆ ಇವತ್ತು ಮಂಗಳವಾರ ಅಂಗಾರಿಕ ಸಂಕಷ್ಟಿ, ಅಂದ್ರೆ ಮಂಗಳವಾರ ದಿವಸ ಬಂದದ್ದಕ್ಕೆ ನಾವು ಅಂಗಾರಿಕ ಸಂಕಷ್ಟಿ ಅಂತೀವಿ. ಅದರ ಸಲುವಾಗಿ ಎಲ್ಲರನ್ನೇ ಅಂಗಾರಿಕ ಸಂಕಷ್ಟಿನೇ ಅಂತಾರೆ. ಮತ್ತು ನಾವು ಅಂಗಾರಿಕ ಸಂಕಷ್ಟಿ ಒಂದೇ ಮಾಡ್ತೀವಿ ರೀ. ಒಂದು ದಿನ ತಿಂಗಳ ಒಂದೊಂದು ಬರ್ತಾವಲ್ರಿ, ಅವನೇನು ಮಾಡ್ರಂಗಿಲ್ರಿ. ಅದಕ್ಕೆ ಅಂಗಾರಿಕ ಸಂಕಷ್ಟದ ಹಿಂದಿನ ದಿವಸ ಹೆಂಗೂ ಆ್ಯಸ್ ಯೂಶುವಲ್ ಡೈಲಿ ಹೆಂಗೆ ನಾನು ಬರ್ಸಿನ ಕಟ್ಟಿ ಎಲ್ಲ ತೊಳ್ಕೊಂಡು ರಂಗೋಲಿ ಹಾಕಿ ಇಡ್ತೀನಿ ಅಲ್ರಿ, ಹಂಗೆ ರಂಗೋಲಿ ಹಾಕಿ ಇಡ್ಲಿಕತ್ತೀನಿ. ಇಷ್ಟಾದ್ಮೇಲೆ ಸಾಬುದಾಣಿ ಒಂದು ಅರ್ಧ ಕೆಜಿ ಸಾಬುದಾಣಿ ತಂದೀವ್ರಿ. ಅವನ್ನ ಈಗ ರಾತ್ರಿನೇ ನೆನೆ ಇಟ್ಬಿಡ್ತೀನಿ ರೀ. ಮತ್ತು ಇನ್ನೊಂದು ಏನಾಗ್ಯದ್ರಿ, ಸಾಬುದಾಣಿ ಒಟ್ಟ ಚಲೋ ಬರುವಲ್ಲು ರೀ. ಅವಕ್ಕೆ ನೀರು ಕಡಿಮೆ ಹಾಕಿ ಇಟ್ವಿ ಅಂತ ತಿಳ್ಕೊರಿ, ಪೂರ್ತಿ ಕಲ್ಲಾಗ್ತಾವ. ನೀರು ಸ್ವಲ್ಪ ಜಾಸ್ತಿ ಹಾಕಿದ್ರೆ ರಾಡೆ ಅಂದ್ರೆ ಇನ್ನು ಭಯಂಕರ ರಾಡೆ ಆಗ್ಲಿಕತ್ತಾವ. ಮೊನ್ನೆ ನಾವು ಅವ್ರ ಅಂಗಡಿಯವ್ರಿಗೆ ಕೇಳಿದ್ವಿ, ಅವ್ರಂದ್ರು ಇಲ್ರಿ ಹಂಗೆ ಬರ್ಲಿಕತ್ತಾವ, ನೆಕ್ಸ್ಟ್ ಟೈಮ್ ಚಲೋ ತರಿಸಿ ಕೊಡ್ತೀನಿ ರೀ ಅಂತ ಹೇಳ್ಯಾರ. ಮತ್ತು ಈಗ ನಿನ್ನೆ ತರಬೇಕಾದ್ರೂ ಕೂಡ ಅವ್ರು ಹೇಳಿದರು, ಇವನು ಹಾಗೆ ಆಗ್ತಾವ್ರಿ, ರಾಡೆರೆ ಆಗ್ತಾವ ಇಲ್ಲ ಕಟ್ರೆ ಆಗ್ತಾವ, ಇದೊಂದ್ಸರಿ ಒಯ್ರಿ, ನೆಕ್ಸ್ಟ್ ಟೈಮಿಂದ ಗ್ಯಾರಂಟಿ ಚಲೋ ತರಿಸ್ಕೊಡ್ತೀವಿ ಅಂತ ಹೇಳ್ಯಾರ. ನೋಡ್ಬೇಕ್ರಿ, ನಾಳೆ ಮುಂಜಾನೆ ಸಾಬುದಾಣಿ ಖೀಸ್ ಮಾಡಿದಾಗೆ ಗೊತ್ತಾಗುದ್ರಿ. ಈಗೇನದ ನಾನು ಸಾಬುದಾಣಿ ತೊಳೆದು ಸ್ವಲ್ಪ ನೀರು ಹಾಕಿ ಇಟ್ಬಿಡ್ತೀನಿ ರೀ. ಮತ್ತು ಹಂಗೆ ಎಕ್ಸ್ಟ್ರಾ ನೀರಿದ್ದು ಅಂದ್ರೆ ಅವನ್ನ ಮುಂಜಾನೆ ನಾವು ತಕ್ಕೋಬಹುದು. ತೆಗೆದು ಎದ್ದ ತಕ್ಷಣ ತೆಗೆದಿಟ್ಟು ಚಾಳ್ನಿ ಒಳಗೆ ಸೋಸ್ಕೊಂಡ್ರೆ ನಡೀತದ್ರಿ. ಆದ್ರೆ ಈಗ ಎರಡು ಸರಿ ನಾ ಏನು ಸಾಬುದಾಣಿ ಖೀಸ್ ಮಾಡಿದ್ನಲ್ರಿ, ಒಟ್ಟೆ ಚಲೋನೇ ಆಗಿತ್ತಿಲ್ಲ. ಅಂಗಡಿಯವ್ರು ಮಾತ್ರ ಈ ಸಾರಿನೂ ಹಂಗೆ ಆಗ್ತದ್ರಿ ಅಂತ ಹೇಳಿ ಕೊಟ್ಟಾರ್ರಿ. ನಾಳೆ ಮಾಡಿದಾಗ ಹೆಂಗಾಗ್ಯದ ಅಂಥೇಳಿ ನೋಡೋಣಂತ್ರಿ. ಈಗಂತೂ ಇಷ್ಟು ನೀರು ಸೋಸಿ ಮುಚ್ಚಿಟ್ಬಿಡ್ತೀನಿ ರೀ. ನಾಳಿನ ತಯಾರಿ. ಮತ್ತು ಬತ್ತಿ ಇವನು ಎಲ್ಲ ತೊಯ್ಸಿ ಇಟ್ಕೊಂಡೀನಿ ರೀ. ಅದೆಲ್ಲ ಬತ್ತಿ ನಿನ್ನೆ ಇವತ್ತಿನ ಪೂಜಾಕ ಅಷ್ಟು ಸಾಕಾಗೋಷ್ಟವ ರೀ. ಮತ್ತು ನಾನು ನಾಳೆ ಮಧ್ಯಾಹ್ನ ಮತ್ತಂದ್ರೆ ಸಂಕಷ್ಟಿ ದಿವಸ ನಾಳೆ ಮಧ್ಯಾಹ್ನ ಒಂದಿಷ್ಟು ಮಾಡಿ ಇಟ್ಕೋಬೇಕ್ರಿ. ಅಂದ್ರೆ ಮತ್ತೊಂದು ಶುಕ್ರವಾರ ಮತ್ತೊಂದು ಹೋಲ್ ವೀಕ್ ನಡೀತದ ನನಗೆ, ಸಂಡೇವರೆಗೂ ನಡೀತದ. ಈಗ ಟೈಮ್ ಎಷ್ಟಾಗ್ಯದ ಅಂತೀರೇನ್ರಿ? 10:30 ಆಗ್ಯದ ನೋಡ್ರಿ. ಅದು ಏನೋ ಧಾರಾವಾಹಿ ಹತ್ತದ, ನಮ್ಮ ಮನೆಯವ್ರು ಅದನ್ನೊಂದು ಧಾರಾವಾಹಿ ನೋಡೇ ಮಲ್ಕೋತಾರ. ಅವ್ರು ಧಾರಾವಾಹಿ ನೋಡ್ಕೋತ ಕೂತಾರ್ರಿ, ಸೀರಿಯಲ್, ಕನ್ನಡ ಸೀರಿಯಲ್ ರೀ. ಅದನ್ನು 10:30ವರೆಗೂ ನೋಡ್ತಾರೆ. ನಮ್ಮ ಕೆಲಸ ನಾವಿಲ್ಲಿ ಮುಗಿಸ್ಕೊಂಡು ಮಲ್ಕೋಬೇಕಾದ್ರೆ 10:45, 11 ಆಗ್ತದ್ರಿ. ಈಗೇನದ ನೆಕ್ಸ್ಟ್ ಡೇ ಇತ್ತು ಇವತ್ತಿನ ರಂಗೋಲಿ ಮನೆ ಮುಂದಿಂದು. ಈಗ ಟೈಮ್ ಎಷ್ಟಾಗ್ಯದ? 5 ಗಂಟೆ 5 ನಿಮಿಷ ಆಗ್ಯದ್ರಿ.
ಇಷ್ಟು ರಂಗೋಲಿ ಅದು ಹಾಕಿ ತಲೆಗೆ ಎಣ್ಣೆ ಹಚ್ಕೊಂಡೀನಿ ರೀ. ಬಂದ ತಕ್ಷಣವೇ ಸ್ನಾನ ಮಾಡ್ತೀನಿ. ಇವತ್ತು ವಾಕಿಂಗ್ ಹೋಗ್ತೀವಿ ರೀ. ಇಷ್ಟು 5:30ಗೆ ವಾಕಿಂಗ್ ಹೋಗಿ ಈಗ ಮನೆ ಒಳಗಿನ ಕಸ ಅದು ಆಗ್ಯದ್ರಿ. ಮನೆ ಒಳಗಿನ ಕಸ ಆಗ್ಯದ, ಹೊರಗಿಂದು ಇದಿಷ್ಟು ರಂಗೋಲಿ ಇದೆಲ್ಲ ಹಾಕಿ ವಾಕಿಂಗ್ ಹೋಗಿ ಬಂದು ಸ್ನಾನಕ್ಕೆ ಹೋಗ್ತೀವಿ. ಯಾಕಂದ್ರೆ ಇವತ್ತೇನು ಅಷ್ಟೊಂದು ಅಡಿಗೆ ಅದು ಏನು ಭಾಳ ಇಲ್ರಿ. ಇವತ್ತು ಅಡಿಗೆ ಸಾಯಂಕಾಲನೇ ಅದ. ಮತ್ತು ಮಂಗಳವಾರ ಅಂಗಾರಿಕ ಸಂಕಷ್ಟಿ ಮಾತ್ರ 4 ಜನನೂ ಮಾಡ್ತೀವ್ರಿ ನಾವು. ಅದಕ್ಕೇನದ ಬರೀ ಒಂದು ಖೀಸ್ ಮಾಡೋದದ ರೀ, ಸಾಬುದಾಣಿ ಖೀಸ್ ಅಷ್ಟು ಮಾಡಿದ್ರೆ ಆಯ್ತು ರೀ. ಈ ಸರಿ ಈ ಒಂದು 3-4 ತಿಂಗಳೊಳಗೆ ನಮ್ಮ ವಾಕಿಂಗ್ ಮಾರ್ನಿಂಗ್ ರೀ, ಸಾಯಂಕಾಲ ರಾಯರ ಮಠಕ್ಕೆ ಹೋಗ್ತೀವಿ ರೀ. ಹೋಗ್ತಾ ಬರ್ತಾ 5 ಕಿಲೋಮೀಟ್ರ್ ಆಗ್ತದ, ಅಷ್ಟು ಹೋಗಿರ್ತೀವಿ. ಆದ್ರೆ ಮುಂಜಾನೆ ವಾಕಿಂಗ್ನಂಗೆ ಸಾಯಂಕಾಲ ಆಗಂಗಿಲ್ಲ ರೀ. ನಮ್ಮ ಬಾಡಿ ಎಕ್ಸಸೈಸ್ ಆಗ್ತದ, ಬಟ್ ಫ್ರೆಶ್ ಏರ್ ಅನ್ರಿ ಇದು ಮುಂಜಾನೆ ಹೆಂಗೆ ಸಿಗ್ತದಲ್ಲ ಹಂಗೆ ಸಾಯಂಕಾಲ ಸಾಧ್ಯ ಇಲ್ಲ. ಅದಕ್ಕೆ ಮುಂಜಾನೆ ವಾಕಿಂಗ್ ಒಟ್ಟ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಮತ್ತು ನಾನು ನಿಮಗೆ ಇಷ್ಟು ಹೇಳ್ತೀನಿ ರೀ, ಖರೆ ನನಗಿದು 3-4 ತಿಂಗಳೊಳಗೆ ನಮ್ಮದು ಮುಂಜಾನೆ ಭಾಳ ಗ್ಯಾಪ್ ಆಗಿದ್ರಿ. ಮತ್ತು ಕ್ಲೈಮೇಟು, ಮತ್ತು ಮಳೆ, ಮತ್ತು ಊರಿಗೆ ಹೋಗಿ ಬರೋದು, ಇಂಥವೇನೇನೇನೇನು ಒಟ್ಟು ಹೀಗಾಗಿ ಒಂದು 2 ದಿವ್ಸ ಹೋಗೋದು, 3ನೇ ದಿವ್ಸ ಗ್ಯಾಪ್ ಈ ಟೈಪ್ ಆಗ್ಯದ್ರಿ. ಮತ್ತು ಈಗ ಹೋಗ್ಲಿಕತ್ತೀವಿ. ಅದಕ್ಕೆ ನೀವು ಕೂಡ ಹೋಗ್ಲಿಕತ್ತಿದ್ದಿಲ್ಲ ಅಂದ್ರೆ ಸ್ಟಾರ್ಟ್ ಮಾಡಿರಿ. ನೋಡ್ರಿ ಇವತ್ತಿನ ಸಿಂಪಲ್ ಆದ ರಂಗೋಲಿ. ಆದರೂ ಮೊನ್ನೆ ಒಬ್ಬರು ಹೇಳಿದ್ರಿ ಲೈವ್ ಬಂದಾಗ, ಕಲರ್ ಒಂದು ಇದು ಅಷ್ಟು ರಂಗೋಲಿ ಅಷ್ಟು ಚಂದ ಅನಿಸ್ತದಕ್ಕ ಕಲರ್, ಆದ್ರೆ ರಂಗೋಲಿಗೆ ಒಂಚೂರಾದರೂ ಕಲರ್ ಹಾಕ್ಬೇಕಂತ್ರಿ. ಅದಕ್ಕೆ ಒಂದು ಸ್ವಲ್ಪರೇ ಕಲರ್ ಹಾಕಿರ್ತೀನಿ ರೀ. ಮನಿಯೊಳಗೂ ಕಲರ್ಸ್ ಭಾಳವ, ಮೊನ್ನೆ ಹೇಳಿನಿಲ್ರಿ, ಅವು ಅರ್ಧ ಅರ್ಧ ಕೆಜಿ ತೊಗೊಂಬಂದಿರ್ತೀವಿ ದೀಪಾವಳಿಗೆ ದಸರಾಕ್ಕೆ ಎಲ್ಲ, ಅವು ಹಂಗೆ ಉಳಿದ್ಬಿಟ್ಟಾವ್ರಿ. ಮತ್ತು ಕಲರ್ ಸ್ವಲ್ಪ ಯಾಕಾಗಲಿ ಒಂಚೂರು ರಂಗೋಲಿಗೆ ಕಲರ್ ಹಾಕ್ಬೇಕಂತ್ರಿ. ಅದಕ್ಕೆ ಒಂದು ಸ್ವಲ್ಪ ಹಾಕಿರ್ತೀನಿ. ನೋಡಿದ್ರಲ್ಲ ಸಿಂಪಲ್ ಆದ ಇವತ್ತಿನ ರಂಗೋಲಿ. ಮತ್ತು ಶ್ರೀಗುಡ್ಡ ಅಪಮೃತ್ಯು ಪರಿಹಾರ ರಂಗೋಲಿ. ಶ್ರೀಗುಡ್ಡ ಏನದ ಮಂಗಳವಾರ ಶುಕ್ರವಾರ ಅಷ್ಟ ಹಾಕಿರ್ತೀನಿ ರೀ, ಉಳಿದ ದಿವಸ ಹಾಕಿರಂಗಿಲ್ರಿ. ಮತ್ತು ನಿನ್ನೆ ಅಂತೂ ಗಣಪನ ನೋಡಿದ್ರಿ ನೋಡ್ರಿ, ಇವತ್ತ ಪೂಜೆ ಆಗ್ಯದ, ಗಂಧ ಕುಂಕುಮ ಎಲ್ಲ ಅಲಂಕಾರ, ಪತ್ರಿ ಕರಿಕಿ ಗೆಜ್ಜೆ ವಸ್ತ್ರ ಎಲ್ಲ 21, ಮತ್ತು ಮಂತ್ರಾಕ್ಷತಿ 21, ಕೆಂಪು ಹೂವು 21, 21 ಗಣಪನಿಗೆ ಪ್ರಿಯವಾದದ್ದು. 21 ಮಂತ್ರಾಕ್ಷತಿ, ಕೆಂಪು ಮಂತ್ರಾಕ್ಷತಿ 21 ಕೆಂಪು ಹೂವು 21, ಏನೇ ಏರ್ಸಿದ್ರು 21 ಕರಿಕೆ, ಇವೆಲ್ಲ ಗೆಜ್ಜೆ ವಸ್ತ್ರ 21, ಹಿಂಗೇನು ಏರಿಸ್ತೀವ್ರಿ ಗಣಪಗೆ ಭಾಳ ಪ್ರಿಯವಾದ್ಲ. ಹಾಗೇನೆ ಮಂಗಳವಾರ ದಿವಸ ಅಂಗಾರಿಕ ಮಾಡಿದ್ರ, ಮಂಗಳವಾರ ದಿವಸ ಅಂಗಾರಿಕ ಏನು ಬಂದಿರ್ತಲ್ರಿ ಸಂಕಷ್ಟಿ, ಅದಕ್ಕೆ ಅಂಗಾರಿಕ ಅಂತ ಕರಿತೀವಿ. ಇವತ್ತಿನ ದಿವಸ ಮಾಡಿದ್ರೆ 21 ಸಂಕಷ್ಟಿ ಮಾಡಿದಷ್ಟೇ ಫಲ ಬರ್ತದೆ. ಹಿಂಗಾಗಿ ನಾವು ಈ ಅಂಗಾರಿಕ ಮಂಗಳವಾರ ದಿವಸ ಬಂದದ್ದು ಅದನ್ನೊಂದು ಮಾತ್ರ ಮಾಡ್ತೀವ್ರಿ. ನೋಡ್ರಿ ಇಡಗುಂಜಿ ಗಣಪನ ಪೂಜಾ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಸಾಯಂಕಾಲ ಏನು ಮಾಡ್ತೀನಿ ಅದನ್ನು ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡಿ ಅಪ್ಲೋಡ್ ಮಾಡ್ತೀನಿ ರೀ. ನೋಡ್ರಿ, ಮೋದಕದ ಗಣಪ, ಮೋದಕ ಪ್ರಿಯ ಮತ್ತು ಮೋದಕದ ಗಣಪತಿ ಹೆಂಗಾಗ್ಯದ ಹೇಳ್ರಿ. ಹಂಗೆ ಸಂಕಟಹರ ಗಣಪತಿ ಸ್ತೋತ್ರನ ಒಂಚೂರು ಹೇಳ್ಬಿಡ್ತೀನಿ ರೀ, ಕೇಳಿಬಿಡ್ರಿ. ಶ್ರೀ ಗಣೇಶಾಯ ನಮಃ. ನಾರದ ಉವಾಚ ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತವಾಸು ಸ್ಮರೇ ನಿತ್ಯಂ ಆಯುಧೋಯ ಕಾಮೋರ್ಧ ಸಿದ್ಧಿಯೇ. ಪ್ರಥಮಂ ವಕ್ರತುಂಡಂ ಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಥಕಂ ಲಂಬೋದರಂ ಪಂಚಮಂ ಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜಂ ಚ ಧೂಮ್ರವರ್ಣಂ ತಥಾಷ್ಟಕಂ ನವಮಂ ಬಾಲಚಂದ್ರಂ ಚ ದಶಮಂ ತು ವಿನಾಯಕಂ ಏಕಾದಶಂ ಗಣಪತಿಂ ದ್ವಾದಶಂ ತು ಗಜಾನನಂ. ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯಃ ಪಠೇನ್ನರ ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಕರಂ ಪ್ರಭೋ. ವಿದ್ಯಾರ್ಥಿ ಲಭತೆ ವಿದ್ಯಾಂ ಧನಾರ್ಥಿ ಲಭತೆ ಧನಂ ಪುತ್ರಾರ್ಥಿ ಲಭತೆ ಪುತ್ರಾನ್ ಮೋಕ್ಷಾರ್ಥಿ ಲಭತೆ ಗತಿಂ. ಜಪೇತ ಗಣಪತಿ ಸ್ತೋತ್ರಂ ಪಠ್ಯರೆ ಮಾಸೈ ಫಲಂ ಲಭತೆ ಸಂವತ್ಸರೇಣ ಸಿದ್ಧಿಂ ಚ ಲಭತೆ ನಾತ್ರ ಸಂಶಯ. ಅಷ್ಟಭ್ರೋ ಬ್ರಾಹ್ಮಣೇಭ್ಯಶ್ಚ ಲಿಖಿತಾಯ ಸಮರ್ಪಮೇಲ ತಸ್ಯ ವಿದ್ಯಾ ಭವೇತ್ ಸರ್ವಾ ಗಣೇಶಸ್ಯ ಪ್ರಸಾದತ್. ಇತಿ ಶ್ರೀನಾರದಪುರಾಣೇ ಸಂಕಷ್ಟನಾಶನಂ ನಾಮ ಗಣೇಶ ಸ್ತೋತ್ರಂ ಸಂಪೂರ್ಣಂ. ಶ್ರೀರಸ್ತು, ಶುಭಮಸ್ತು. ಈ ಸಂಕಟಹರ ವಿಘ್ನೇಶ್ವರನ ಸ್ತೋತ್ರ ರೀ ನಾನು ಥರ್ಡ್ ಸ್ಟ್ಯಾಂಡರ್ಡ್ ಇದ್ದಾಗಿಂದ ಅಂತೀನಿ ನೋಡ್ರಿ. ಮತ್ತು ಬಹಳ ಜಲ್ದಿ ಫಲ ರೀ. ಮತ್ತು ದಿನನಿತ್ಯ ಹೇಳ್ರಿ ಇದನ್ನ. ನಾ ಆಲ್ರೆಡಿ ಇದನ್ನ ರೀ ಒಂದು ಯಾವುದೋ ಒಂದು ವಿಡಿಯೋದಾಗ, ಭಾಳ ಹಳಿ ವಿಡಿಯೋದಾಗ ಅಪ್ಲೋಡ್ ಮಾಡೀನಿ ರೀ. ಇದ್ರ ಬಗ್ಗೆನೂ ನಾ ಹೇಳಿದ್ದೆ ನಿಮಗೆ. ಮೊದಲಿನ ಸಬ್ಸ್ಕ್ರೈಬರ್ ನಮ್ಮ ಫ್ಯಾಮಿಲಿಯರ್ಸಿಗೆ ಗೊತ್ತಿರ್ತದೆ ಇದು. ಮತ್ತು ನೋಡ್ರಿ, ಈಗ ಖೀಸ್ ಮಾಡ್ಲಿಕತ್ತೀನಿ. ಮತ್ತು ಇದ್ರೊಳಗೆ ಅರಿಶಿನ, ಹಸಿಮೆಣಸಿನ್ಕಾಯಿ ಇವೇನೂ ಹಾಕಂಗಿಲ್ಲ. ಮತ್ತು ಇದ್ರೊಳಗೆ ಬರೀ ಒಣ ಮೆಣಸಿನ್ಕಾಯಿ, ಶೇಂಗಾ ಪುಡಿ ಮತ್ತು ಕರಿಬೇವು ಇಷ್ಟ ರೀ ಹಾಕಿ ಮಾಡಿರ್ತೀನಿ. ಖರೇಂದ್ರ ಒಬ್ಬೊಬ್ರು ಈ ಉಪ್ಪು ಯೂಸ ಮಾಡಂಗಿಲ್ಲ ರೀ, ಸೈದರ್ಲೋನ್ ಉಪ್ಪು ಯೂಸ್ ಮಾಡ್ತಾರೆ. ನಾವು ಮನಿಯೊಳಗೆ ಅದ ಖರೆ ರೀ, ನಾವೇನು ಅದನ್ನು ಹಾಕಂಗಿಲ್ಲ, ಇದೇ ಉಪ್ಪನ್ನು ಹಾಕಿ ಮಾಡಿರ್ತೀನಿ ರೀ. ಈಗ ಒಂದಿಷ್ಟು ಶೇಂಗಾ ಬೆಲ್ಲ ಕೂಡಿಸಿ ಶೇಂಗಾ ಉಂಡೆ ಇಷ್ಟು ಮಾಡ್ತೀನಿ ರೀ. ಮಾಡಿ ಬೇಕಂದ್ರೆ ಇದ್ರೊಳಗೆ ಮೊಸರು ಹಾಕ್ಕೊಂಡು ಮೊಸರು ಹೆಪ್ಪಾಕಿನಿ ರೀ. ಮೊಸರು ಒಯ್ಯಂಗು ಒಯ್ತಾರೆ, ಇಲ್ಲಾಂದ್ರೆ ಮೊಸರು ಹಾಕ್ಕೊಂಡು ತಿಂತಾರೆ. ಮತ್ತು ಸಾಯಂಕಾಲ ಅಂತೂ ಅಡುಗೆನೇ ಇರ್ತದೆ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮಗೆಲ್ಲ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಸಂಕಟಹರ ಗಣೇಶನ ಸ್ತೋತ್ರ, ವಿಘ್ನೇಶ್ವರನ ಸ್ತೋತ್ರ ನೀವು ಕೂಡ ಇವತ್ತು ಸಾಧ್ಯವಾದ್ರೆ 3 ಸತಿ ಆದರೂ ಹೇಳ್ರಿ. ಇವತ್ತಿನ ದಿವಸ ಬಹಳ ವಿಶೇಷವಾದ್ದು. ಮತ್ತು ಮೊದಲೇಕ ವಿಡಿಯೋ ಹಾಕ್ಬೇಕಿಲ್ಲ ಅಕ್ಕ ಅಂತ ಅಂತೀರಿ, ಗುರ್ತದ ನನಗೆ. ಆದ್ರೆ ನಿನ್ನೆ ನಾನು ಒಂಚೂರು ಭಾಳ ಬ್ಯುಸಿ ಇದ್ದೆ ರೀ. ನೆಕ್ಸ್ಟ್ ಟೈಮಿಂದ ಆದಷ್ಟು 1-2 ದಿವಸ ಮುಂಚೆ ಆದರೂ ನಾನು ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.